ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಇಳಕಲ್ಲಿಯವರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಈ ನಮ್ಮ ಸಂಸ್ಥೆಯ ಅಡಿಯಲ್ಲಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ನೂರ ತೊಂಬತ್ತ ಐದನೆಯ ಜಯಂತಿ ಉತ್ಸವವನ್ನು ಈ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಇದನ್ನು ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ನಗರಸಭೆ ಎದುರಿಗೆ ಅಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಂತ ಸ್ವಾಮಿಗಳು, ಚಿತ್ತರಿಗೆ ವಿಜಯಮಹಾಂತೇಶ್ವರ ಸಂಸ್ಥಾನ ಮಠ, ಇಳಕಲ್ ಇವರು ವಹಿಸಲಿದ್ದು, ಇವರ ಜೊತೆಗೆ ಸಾನ್ನಿಧ್ಯವನ್ನು ಬಂತೆ ಪೂಜ್ಯ ಬಂತೆ ಸಂಗಪಾಲ್, ಧಮ್ಮವಿಜಯ ಬುದ್ಧ ವಿಹಾರ, ಸಿಂದಗಿಯವರು ಕೂಡ ಸಾನ್ನಿಧ್ಯವನ್ನು ವಹಿಸಿರುತ್ತಾರೆ. ಇದರ ಜೊತೆಗೆ ಶ್ರೀ ಶೇಬ್ರ ಅಭಿನವ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಮಹಾಂತೇಶ್ವರ ಹಿರೇಮಠ ನಂದವಾಡಗಿ ಹಾಗೂ ಪರಮ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೈನ್ ಉರ್ಫ್ ಫೈಸಲ್ ಪಾಷಾ ಇಳಕಲ್ ಹನುಮಸಾಗರ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಮತ್ತು ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ ಇವರು ವಹಿಸಿರುತ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಅಶೋಕ್ ಚಲ್ವಾದಿ ಅವರು ವಹಿಸಿಕೊಳ್ತಾ ಇದ್ದಾರೆ. ಗೌರವ ಉಪಸ್ಥಿತಿ ಇರುವಂಥ ಮಹನೀಯರು ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರು, ಮಾಜಿ ಶಾಸಕರು, ಹುನಗುಂದ್, ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಕೆ ಪಿ ಸಿ ಸಿ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರು ಆಗಿರ್ತಾರೆ. ಉಪನ್ಯಾಸ ಉಪನ್ಯಾಸಕರಾಗಿ ಬೆಂಗಳೂರಿಂದ ಶ್ರೀ ಡಾಕ್ಟರ್ ಆರ್ ಮೋಹನ್ ರಾಜ್, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಬೆಂಗಳೂರಿವರು ಆಗಮಿಸುತ್ತಾರೆ. ಮುಖ್ಯ ಅತಿಥಿಗಳಾಗಿ ಶರಣಪ್ಪ ಅಮ್ದಿಹಾಳ್, ನಮ್ಮ ಸಮಾಜದ ಹಿರಿಯರು, ಇಳಕಲ್ ಇವರು ವಹಿಸಿರುತ್ತಾರೆ. ಇವರ ಜೊತೆಗೆ ಶ್ರೀ ವಿಜಯ ವಿಜಯ ಮಹಾಂತೇಶ್ ಗದ್ದನಕೇರಿ, ಅಧ್ಯಕ್ಷರು, ಹುನಗುಂದ ಬ್ಲಾಕ್ ಕಾಂಗ್ರೆಸ್ ಹಿಂದುಳಿದ ವರ್ಗ, ಶ್ರೀ ಯುವರಾಜ್ ಚಲವಾದಿ, ಮಾಜಿ ಸದಸ್ಯರು, ನಗರಸಭೆ ಇಳಕಲ್ ಇವರು, ಪರಶುರಾಮ್ ಮಹಾರಾಜ್ನವರು, ರಾಜ್ಯಾಧ್ಯಕ್ಷರು, ಸತ್ಯಶೋಧಕ ಸಂಘ ಬಾಗಲಕೋಟೆ, ಶ್ರೀ ವಿಠ್ಠಲ ಜಕ್ಕ, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಯುವ ಮುಖಂಡರು, ಶ್ರೀ ಪೌಡಪ್ಪ ಬಸಪ್ಪ ಚಲವಾದಿ, ರಾಜ್ಯ ಉಪಾಧ್ಯಕ್ಷರು, ಕೆ ಪಿ ಸಿ ಸಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಹಾಗೂ ಶ್ರೀ ಹನುಮಂತ ನಡುಮಣಿ, ಸಮಾಜದ ಹಿರಿಯರು, ಹುನಗುಂದ್, ಶ್ರೀ ಎಂ ಡಿ ಬಾಗವಾನ್, ಅಧ್ಯಕ್ಷರು, ಬಾಗವಾನ್ ಸಮಾಜ, ಶ್ರೀ ನಾಗೇಶ್ ಕೆ ಹೊಸಕೋಟೆ, ಉಪಾಧ್ಯಕ್ಷರು, ದೀಪು ದೀಕ್ಷಾ ಸಂಸ್ಥೆ ಇಳಕಲ್, ಶ್ರೀ ಸೋಮಶೇಖರ್ ಬಣ್ಣದಮನಿ, ಜಿಲ್ಲಾ ಅಧ್ಯಕ್ಷರು, ಚಲವಾದಿ ಮಹಾಸಭಾ, ವಿಜಯನಗರ ಜಿಲ್ಲೆ ಹೊಸಪೇಟೆ ಹಾಗೂ ಶ್ರೀ ಸಂತೋಷ್ ಬನ್ನಟ್ಟಿ, ಡಿವೈಎಸ್ಪಿ ಹುನಗುಂದಿವರು ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಾರೆ. ಮುಂದಿನದನ್ನು ನಮ್ಮ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ನಡೆಸಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ವಂದನೆ.
ಇದುವರೆಗೂ ನಮ್ಮ ಸಮಾಜದ ಹಿರಿಯರಾದ ಗಿರೀಶ್ ಅಚನೂರ್ ಸರ್ ಅವರು ಈಗಾಗಲೇ ಕಾರ್ಯಕ್ರಮದ ರೂಪುರೇಷೆಗಳನ್ನು ಹೇಳಿರುವ ಹಾಗೆ, ಇನ್ನು ಪ್ರಮುಖ ಘಟ್ಟ ಏನಪ್ಪ ಅಂತಂದ್ರೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ ಹತ್ತೊಂಬತ್ತು ನೂರ ಹತ್ತೊಂಬ ತೊಂಬತ್ತೈದನೇ ಜಯಂತ್ಯೋತ್ಸವ ಹಾಗೂ ಮತ್ತು ಸಾರ್ಥಕ ಸೇವೆ ಸಲ್ಲಿಸಿದ ಸಾಧಕರ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿವಿ. ಅವರು ಪ್ರಶಸ್ತಿ ಪುರಸ್ಕೃತರು ಯಾರಪ್ಪ ಅಂತಂದ್ರೆ ಶ್ರೀಮತಿ ಇಂದಿರಾ ಶಿವಪ್ಪ ಯಡಳ್ಳಿ, ಮುಖ್ಯ ಗುರುಗಳು, K G S number one Ilkal, Shrimati P H Kandagal, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಇಳಕಲ್, ಶ್ರೀಮತಿ ಸಂಜೀವಿನಿ ಡಿ ಘಟ್ಕಾಂಬಳೆ, ಶಿಕ್ಷಕ ಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿನ್ನಾಪುರ್ ಎಸ್ ಟಿ, ಶ್ರೀಮತಿ ನಿರ್ಮಲಾ ಬದಾಮಿ, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಇಳಕಲ್, ಶ್ರೀಮತಿ ಶೈಲಜಾ ಶೈಲೇಶ ಭಂಡಾರಿ, ಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿನ್ನಿ, ಶ್ರೀಮತಿ ಶಾಂತಾ ಜಿ ನಡುವಿನ ಮನಿ, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಗದಗ್, ಶ್ರೀಮತಿ ಅನ್ನಪೂರ್ಣ ಆದಿಮನಿ, ಶಿಕ್ಷಕಿಯರು, ಗುರುಮಾಂತ ಪ್ರಾಥಮಿಕ ಶಾಲೆ ಇಳಕಲ್, ಶ್ರೀಮತಿ ಲಕ್ಷ್ಮೀದೇವಿ ದತ್ತುರಾವ್, ನಿವೃತ್ತ ಶಿಕ್ಷಕಿಯರು, ಸಾಕಿನ್ ಸಿಂಧನೂರ್, ಡಾಕ್ಟರ್ ಶ್ರೀದೇವಿ ಕರ್ಜಗಿ, ಶಿಕ್ಷಕಿಯರು, ಸರ್ಕಾರಿ ಪ್ರಾಥಮಿಕ ಶಾಲೆ ಹನುಮನಾಳ್, ಡಾಕ್ಟರ್ ಮುರ್ತುಜಾ ಬೇಬಿ ಬೇಗಂ ಕೊಡಗಲಿ, ಶಿಕ್ಷಕಿಯರು, ಸರ್ಕಾರಿ ಪ್ರಾಥಮಿಕ ಶಾಲೆ ಕೊಡಗಲಿ, ಶ್ರೀಮತಿ ಶಾಂತಾ ಜಿ ರಾಂಪುರ್, ಶಿಕ್ಷಕಿಯರು, ಎಂ ಪಿ ಎಸ್ ಆಲಂಪುರಪೇಟೆ ಇಳಕಲ್. ಇವರನ್ನು ಅತ್ಯುತ್ತಮ ಶಿಕ್ಷಕಿ ಅಂತೇಳಿ ನಾವು ಆಯ್ಕೆ ಮಾಡಿಕೊಂಡು ಸಾವಿತ್ರಿಬಾಯಿ ಫುಲೆಯವರ ಒಂದು ಪ್ರಶಸ್ತಿಯನ್ನು ಇವರಿಗೆ ಕೊಡಬೇಕಂತೇಳಿ ನಾವು ಎಲ್ಲ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಂಸ್ಕೃತಿ ಶಿಕ್ಷಣ ಸಂಸ್ಥೆಯ ಎಲ್ಲ ಪ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ನಾವೊಂದು ಇದು ಮಾಡ್ಕೊಂಡೀವಿ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಎಲ್ಲ ಇಳಕಲ್ಲು ಇಳಕಲ್ಲು ಹುನಗುಂದು, ಕುಷ್ಟಗಿ ಎಲ್ಲ ಹಳ್ಳಿಯ ಎಲ್ಲ ಮುಖಂಡರು ಮತ್ತು ಯಾವುದೇ ಜಾತಿ ಜಾತಿ ಭೇದ ಇಲ್ಲದ ಎಲ್ಲ ಸರ್ವ ಸರ್ವ ಜನರಿಗೂ ಇದೊಂದು ಆಮಂತ್ರಣ ಅಂತೇಳಿ ತಿಳ್ಕೊಂಡು ಇದೊಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರನ್ನು ಕೇಳ್ಕೊತೀನಿ. ಮತ್ತು ಮಾಧ್ಯಮ ಮಿತ್ರರು ಪ್ರತಿಯೊಂದು ನಮ್ಮ ಸಂಸ್ಥೆ ಹುಟ್ಟಾಕಿದ್ದಲ್ಲಿಂತ್ರನು ಒಂದು ಸಣ್ಣ ಕಾರ್ಯಕ್ರಮ ಆದ ಆದ್ರೂ ಅವರೆಲ್ಲ ಬಂದು ನಮ್ಗೆ ಎಲ್ಲ ರೀತಿಯಿಂದನೂ ಅವರು ಸಹಕರಿಸಿದ್ದಾರೆ. ಮತ್ತು ಇದು ಒಂದು ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ಇದೊಂದು ಕಾರ್ಯಕ್ರಮ ನಡೆಸ್ಕೊಳ್ಳೋಕ್ಕಾಗಿ ತಮ್ಮಲ್ಲಿ ಎಲ್ಲರನ್ನೂ ಕೇಳ್ಕೊತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ದಿಪ್ಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಇಳಕಲ್ ಇವರ ವತಿಯಿಂದ ಒಂದು ನೂರ ತೊಂಬತ್ತೈದನೇ ಜಯಂತ್ಯೋತ್ಸವ ಡ ಸಾವಿತ್ರಿಬಾಯಿ ಫುಲೆಯವರ ಜಯಂತ್ಯೋತ್ಸವ ಅಂಗವಾಗಿ ಈ ಮಾಧ್ಯಮ ಪ್ರತಿನಿಧಿ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಈ ಕಾರ್ಯಕ್ರಮವನ್ನು ಹುನಗುಂದ ತಾಲೂಕು ಮತ್ತು ಇಳಕಲ್ ತಾಲೂಕು ಎಲ್ಲ ಗ್ರಾಮದ ಮಹಿಳೆಯರು ಮತ್ತು ಪುರುಷರು ಮತ್ತು ಶಿಕ್ಷಣ ಸಂಸ್ಥೆಗಳು ಇವರೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿಯಾಗಿ ಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ತಾಲೂಕಿನ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರು ಕೂಡ ಈ ಸಂಸ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ತಾವೆಲ್ಲರೂ ದಯಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಮಾಧ್ಯಮ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳೋದೇನೆಂದರೆ, ಸಾವಿತ್ರಿಬಾಯಿ ಫುಲೆಯವರು ಅವರಿಗೆ ಯಾವುದೇ ಜಾತಿ ಮತ ಎಲ್ಲಾರ್ದನ ಅವರು ಸಹಿಸ್ಕೊಳೋಣಂಥ ನೋವನ್ನು ಅದು ಪ್ರತಿಯೊಬ್ಬರಿಗೆ ನಮ್ಮ ಇಂಡ್ಯಾದಾಗ ಅವರು ಇವರು ಅಲ್ಲಾರ್ದೆ ಜಾತಿ ಸಾವಿರಾರು ಜಾತಿ ಇದ್ರಂದ್ರು ಈ ಜಾತಿಗೆ ಓದಿಸ್ಬೇಕು, ಆ ಜಾತಿಗೆ ಓದಿಸ್ಬೇಕು ಅನ್ಲಾರ್ದಾನೆ ಎಲ್ಲ ಸರ್ವರ್ಗೂ ಎಲ್ಲ ಜಾತಿಯವ್ರಿಗೂ ಓದಿಸ್ಕೊಂಡು ಹೆಣ್ಣು ಮಕ್ಕಳಿಗೆ ಈಗಿನ ಪ್ರಪಂಚದಾಗ ಯಾವ ಹೆಣ್ಮಕ್ಳು ಏನಾರ ಅದಾರ ಅಂದ್ರೆ ಅಂದ್ರೆ ಹುಟ್ಟಿದ ಕೂಸಿನ ಹಿಡ್ಕೊಂಡ ಕಸಿಂದ ಈಗ ಆಲ್ರೆಡಿ ರಿಟೈರ್ಡ್ ಆದ್ರ ಮಟ್ರ ಮಟನು ಈ ಕಾರ್ಯಕ್ರಮ ಸುದ್ದಿ ಕೇಳಿದ್ರೆ ಮಾತ್ರ ತಲುಪಲಾರ್ದೇ ಈ ಕಾರ್ಡನ್ನು ತಲು ತಲುಪಲಿ ಅವರಿಗೆ ತಲುಪಲಾರ್ದನು ನಮ್ಮ ಭಾಷೆ ತಲುಪೇನಂತ ಕಸಿಂದ ಪ್ರತಿಯೊಬ್ಬರು ಬಂದ ಕಸಿಂದ ಈ ನಮ್ಮ ಕರ್ನಾಟಕದವರು ಹುನಗುಂದು ಇಳಕಲ್ಲು ಏನಂದ್ರಲ್ಲ ಎಲ್ಲ ಜನನೂ ಬಂದ ಕಸಿಂದ ಇದಕ್ಕೆ ಭಾಗಿ ಹೊರಗೆ ಆಗಿ ಭಾಗಿಯಾಗಿ ಕಸಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಇದು ಯಾಕಂದ್ರೆ ಅಂದ್ರೆ ಅಂದ್ರೆ ಪ್ರತಿಯೊಂದು ಹೆಣ್ಣು ಮಕ್ಕಳು ಈಗ ಒಂದು ಪಿ ಎಸ್ ಐ ಹಿಡ್ಕೊಂಡು ಎಸ್ ಪಿ ಹಿಡ್ಕೊಂಡು ಯಾವುದೇ ನೌಕರಿ ಯಾವುದೇ ಜಾಬ್ ಮಾಡ್ತಾರಂದ್ರೆ ಅಂದ್ರೆ ಸಾವಿತ್ರಿ ಫುಲೆ ಬಾಯಿದವ್ರದ್ದು ಆಶೀರ್ವಾದ ಐತೆ ಅಂತಕ್ಕಿಂತ ನನ್ನಲ್ಲಿ ಹೇಳಲು ಬಲಕ್ಸ್ತೀನಿ ನಾನು. ಇದು ಯಾಕೆ ಹೇಳ್ತೀನಿ ಅಂದ್ರೆ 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 ನಾವು ಬರೀ ಇದು ಕೇಳಿದ ಸುದ್ದಿ, ಓದಿದೂ ಅಲ್ಲ. ನಾನು ಎಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಹೋಗೀನಿ, ಇದನ್ನು ಕೇಳಿ ಕಸಿಂದ ಕೇಳಿದ್ರಂದ್ರೆ ನನಗೆ ಅಷ್ಟು ಅಭಿಪ್ರಾಯ ಬರ್ತೈತಿ, ನನ್ನ ಮಕ್ಕಳನ್ನ ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕು. ಪ್ರತಿಯೊಬ್ಬರು ಮಕ್ಕಳನ್ನ ಓದಿಸ್ರಿ, ಸಾವಿತ್ರಿಬಾಯಿ ಫುಲೆಯವ್ರನ್ನ ಮಾಡಿರಿ. ಸಾವಿತ್ರಿಬಾಯಿ ಫುಲೆಯವ್ರನ್ನ ಕೇಳಕ್ಕಂತ ಕಸಿಂದ ಸರ್ವ ನಮ್ಮ ಇಳಕಲ್ಲವ್ರು ಎಲ್ಲರೂ ಬಂದ ಕಸಿಂದ ಏಳನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಾಗ ಎಲ್ಲರೂ ಬಂದ ಕಸಿಂದ ಇದಕ್ಕೆ ಪಾಲ್ಗೊಟ್ಟು ಕಸಿಂದ ಕಾರ್ಯಕ್ರಮ ಯಶಸ್ವಿ ಮಾಡಲಿ ಅಂತ ಕಸಿಂದ ನಾನು ಎರಡು ಮಾತು ಮುಗಿಸ್ತೀನಿ.
ದಿಪ್ಪು ದಿಕ್ಷಾ ಕ್ರೀಡಾ ಮತ್ತು ಸಂಸ್ಕೃತಿ ಶಿಕ್ಷಣ ಸಂಸ್ಥೆ ಇಳಕಲ್ ವತಿಯಿಂದ ಇದೇ ದಿನಾಂಕ ಏಳನೇ ತಾರೀಕಿರಂದು ಸ್ಥಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಅಲ್ಲಿ ನೇಮ್ಕೊಂಡಿದ್ವಿ. ಮಧ್ಯಾಹ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಚಾಲೂ ಆಗ್ತೈತಿ. ಈ ಕಾರ್ಯಕ್ರಮ ಚಾಲೂ ಆಗ್ತಾ ಪೂರ್ವದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾರತ ಭಾಗ್ಯವಿಧಾತ ಅಂಥೇಳಿ ಒಂದು ನಾಟಕ ಮಾಡಿಸಿದಾರ. ಅದನ್ನು ಇಳಕಲ್ ಜನತೆಗೆ ಹಾಗೂ ಬಂದಂಥ ಎಲ್ಲ ಭೀಮಾ ಮಕ್ಕಳಿಗೆ ಹಾಗೂ ಇಲ್ಲಿ ಬರ್ತಕ್ಕಂಥ ಇಳಕಲ್ಲ ಸಮಸ್ತ ಹಿರಿಯರಿಗೆ ಮತ್ತು ತಾಯಂದಿರಿಗೆ ವಿಶೇಷ ಬಾಬಾ ಸಾಹೇಬ್ರ ಬಗ್ಗೆ ಕತೆ ಮೂಲಕ, ಅಂದರೆ ಶಾರ್ಟ್ನಲ್ಲಿ ಬಾಬಾ ಸಾಹೇಬ್ರು ಅನುಭವಿಸಿದಂಥ ಮತ್ತು ಅವರ ಇಡೀ ಚರಿತ್ರೆಯನ್ನು ಸ್ವಲ್ಪ ಸಮಯದಲ್ಲಿ ಮಾಡಿ ತೋರಿಸಿ ಅದು ಭಾಗ್ಯ ಭಾರತ ಭಾಗ್ಯ ವಿಧಾತದಲ್ಲಿ ತೋರಿಸ್ತಾರೆ. ಅದಾದ ನಂತರ ಕಾರ್ಯಕ್ರಮ ಇದು ಬ ಸ ಮುಖ್ಯವಾಗಿ ಏನಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅವರ ಚರಿತ್ರೆಯನ್ನು ಪೂರ್ಣವಾಗಿ ಹೇಳಕ್ಕೆ ಯಾರು ಬರ್ತಾರಪ್ಪ ಅಂತಂದ್ರೆ ಡಾಕ್ಟರ್ ಮೋಹನ್ ದಾಸ್ ಮೋಹನ್ ರಾಜ್ ಅವರು. ಡಾಕ್ಟರ್ ಮೋಹನ್ ರಾಜ್, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ ಬೆಂಗಳೂರು ಅವರು ಆಗಮಿಸಲಿದ್ದಾರೆ. ಅದು ಸಾ ಬ ಸಾವಿತ್ರಿಬಾಯಿ ಫುಲೆ ಅವರ ಅವರ ಚರಿತ್ರೆಯನ್ನು ಅವರು ತಮ್ಮ ವಾಗ್ಮಿ ಮೂಲಕ ನಮಗೆಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಅವರ ವಿಚಾರಗಳನ್ನು ಹೇಳಿಕಿದ್ದಾರೆ. ಜೈ ಭೀಮ್.